ಯುದ್ಧ ಅನಿವಾರ್ಯ ಎಂಬುದು ಸ್ಥಿರವಾಯಿತು. ಅಣ್ಣತಮ್ಮಂದಿರು ನೆಲಕ್ಕಾಗಿ ಜಗಳವಾಡುವುದು ಸರಿಯಲ್ಲ. ಇದು ಬಹುಜನರ ಅಭಿಪ್ರಾಯವಾಗಿತ್ತು. ಆದರೂ ದುರ್ಯೋಧನ ಇಷ್ಟು ಹಠ ಮಾಡಬಾರದು ಕೆಲವರು ತಮ್ಮ ತಮ್ಮಲ್ಲೇ ಮಾತನಾಡಿಕೊಂಡರು. ಕೃಷ್ಣ ಪರಮಾತ್ಮನೇ ಸಂಧಾನ ನಡೆಸಿ ವಿಫಲನಾಗಿದ್ದ. ಕೃಷ್ಣ ಹಸ್ತಿನಾವತಿಯಿಂದ ಹಿಂತಿರುಗಿ ಬಂದು ಯುಧಿಷ್ಠಿರನಿಗೆ ವಿಷಯ ತಿಳಿಸಿದಾಗ ಅವನಿಗೆ ಅತೀವ ದುಃಖವಾಯಿತು. ಶಾಂತಿಪ್ರಿಯನಾಗಿದ್ದ ಯುಧಿಷ್ಠಿರ ಕಡೆಗೂ ರಕ್ತಪಾತಕ್ಕೆ ದಾರಿಯಾಯಿತು ಎಂದು ಶೋಕಿಸಿದ. ಕೃಷ್ಣ ದ್ವಾರಕೆಗೆ ಹಿಂತಿರುಗಿದ. ಪಾಂಡವರಿಗೆ ಇದ್ದ ಮಿತ್ರರೆಂದರೆ ದ್ರುಪದ ಹಾಗೂ ಕೃಷ್ಣ. ದ್ರುಪದ ತನ್ನ ಮಗಳಿಗಾದ ಅನ್ಯಾಯಕ್ಕೆ ಪ್ರತೀಕಾರವೆಸಗಲು ಸಮಯ ಕಾಯುತ್ತಿದ್ದ. ಅವನು ಧರ್ಮರಾಯನಿಗೆ ತನ್ನ ಸೈನ್ಯವನ್ನು ಒದಗಿಸಲು ಸಿದ್ಧನಾಗಿದ್ದ. ಕೃಷ್ಣನ ಬಳಿಯಿದ್ದ ಸೈನ್ಯವೆಂದರೆ ಯಾದವರು. ಈ ಸೈನ್ಯವನ್ನು ತಮ್ಮ ಕಡೆಗೆ ಪಡೆದುಕೊಳ್ಳಲು ದುರ್ಯೋಧನ ಇಚ್ಛಿಸಿದ. ಅಲ್ಲದೆ ಕೃಷ್ಣನ ಬೆಂಬಲವೂ ಅಗತ್ಯವೆಂದು ತಿಳಿದು ಸ್ವತಃ ತಾನೇ ದ್ವಾರಕೆಗೆ ಕೃಷ್ಣನನ್ನು ನೋಡಲು ಬಂದ. ಇದೇ ಸಮಯಕ್ಕೆ ಯುಧಿಷ್ಠಿರನಿಂದ ಪ್ರೇರಿತನಾಗಿ ಅರ್ಜುನನು ಕೃಷ್ಣನ ಬೆಂಬಲ ಕೋರಲು ದ್ವಾರಕೆಗೆ ಬಂದಿದ್ದ. ಎಲ್ಲವನ್ನೂ ಬಲ್ಲವನಾಗಿದ್ದ ಕೃಷ್ಣ ದುರ್ಯೋಧನ ಅರ್ಜುನರಿಬ್ಬರು ಬರುವ ವೇಳೆಗೆ ಮಲಗಿ ನಿದ್ರಿಸತೊಡಗಿದ. ದುರ್ಯೋಧನ ಸಾಮ್ರಾಟ. ಕೃಷ್ಣನನ್ನು ನೋಡಲೆಂದು ಬಂದವನು ಅವನ ತಲೆಯ ಬಳಿ ಇದ್ದ ಸಿಂಹಾಸನದಲ್ಲಿ ಮಂಡಿಸಿದ. ಕೃಷ್ಣ ಎಚ್ಚರವಾಗುವುದನ್ನೇ ಕಾಯುತ್ತಾ ಕುಳಿತ. ಅವನ ಜೊತೆಯಲ್ಲಿ ಬಂದ ಅರ್ಜುನನು ಕೃಷ್ಣನ ಪಾದ ಬಳಿ ಇದ್ದ ಪೀಠದಲ್ಲಿ ಕುಳಿತುಕೊಂಡ. ಕೃಷ್ಣನಿಗೆ ಎಚ್ಚರವಾದಾಗ ಕೃಷ್ಣನ ಕಣ್ಣಿಗೆ ಮೊದಲು ಕಂಡದ್ದು ಅರ್ಜುನ. ಸಾರ್ವಭೌಮ ದುರ್ಯೋಧನನ ತಲೆಯ ಬಳಿ ಕುಳಿತಿದ್ದರಿಂದ ಕಾಣಲಿಲ್ಲ. ಸ್ವಾಭಾವಿಕವಾಗಿ ಕೃಷ್ಣ ಅರ್ಜುನನನ್ನು ವಿಶ್ವಾಸದಿಂದ ಮಾತನಾಡಿಸಿದ. ಇದು ದುರ್ಯೋಧನನಿಗೆ ಸಹಿಸಲಾರದಂತಾಯಿತು. ಕೃಷ್ಣ ತನ್ನನ್ನು ಗಮನಿಸಲಿಲ್ಲವೆಂದು ತುಸು ಸದ್ದು ಮಾಡಿದ. ತಟ್ಟನೆ ಕೃಷ್ಣ ಅವನ ಕಡೆ ತಿರುಗಿ, ಓಹೋ ಸುಯೋಧನ, ನೀನೂ ಬಂದಿರುವೆ. ಇದೊಂದು ಅಪರೂಪದ ಸನ್ನಿವೇಶ. ನೀವಿಬ್ಬರೂ ಬಂದಿರುವಿರಿ ಎನ್ನುತ್ತಾ ಇಬ್ಬರನ್ನು ಸ್ವಾಗತಿಸಿ ಸತ್ಕರಿಸಿದ. ದುರ್ಯೋಧನ ಹಾಗೂ ಅರ್ಜುನರಿಬ್ಬರು ಬಂದಿರುವ ಕಾರಣವೇನೆಂದು ಕೇಳಿದ. ದುರ್ಯೋಧನ ಮಾತನಾಡಿ, ಯಶೋಧನಂದನ, ಮುಂದೆ ನಡೆಯಲಿರುವ ಯುದ್ಧದಲ್ಲಿ ನಿನ್ನ ಸಹಾಯ ಕೋರಿ ಬಂದಿದ್ದೇನೆ. ನಾವು ಯುದ್ಧದಲ್ಲಿ ಜಯಗಳಿಸುವುದರಲ್ಲಿ ಅನುಮಾನವಿಲ್ಲ. ಆದುದರಿಂದ ನೀನು ನಮ್ಮ ಕಡೆ ಸಹಕರಿಸು ಎಂದು ಕೇಳಿಕೊಂಡ. ಕೃಷ್ಣನ ಮಾತಿಗೆ ಅರ್ಜುನನು ಉತ್ತರಿಸುತ್ತಾ, ಕೃಷ್ಣ, ನಾನಾದರೂ ಬಂದಿರುವುದು ನಿನ್ನ ಸಹಾಯ ಕೋರಿ. ನೀನು ನಮ್ಮೊಡನಿದ್ದರೆ ಒಳ್ಳೆಯದು ಎಂದು ಹೇಳಿದ. ಕೃಷ್ಣನಿಗೆ ಸಂದಿಗ್ಧವಾಯಿತು. ಇಬ್ಬರೂ ಬಂಧುಗಳು ಆದುದರಿಂದ ಇಬ್ಬರಿಗೂ ಸಹಾಯ ಮಾಡಬೇಕಾಗುತ್ತದೆ. ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡ ಕೃಷ್ಣ ಇಬ್ಬರನ್ನೂ ಹತ್ತಿರಕ್ಕೆ ಕರೆದು, ದುರ್ಯೋಧನ, ಅರ್ಜುನ, ನೀವಿಬ್ಬರೂ ನನಗೆ ಬಂಧುಗಳೇ. ನಾನು ನೆರವಾಗುವುದಾದರೆ ನನ್ನ ಸೈನ್ಯವೂ ನಿಮ್ಮ ನೆರವಿಗೆ ಬರುತ್ತದೆ. ಆದರೆ ನಾನು ಶಸ್ತ್ರಗಳನ್ನು ಹಿಡಿಯುವುದಿಲ್ಲ.
ಯುದ್ಧದಲ್ಲಿ ಭಾಗವಹಿಸುವುದೂ ಇಲ್ಲ. ಯಾರು ನನ್ನನ್ನು ಬಯಸುತ್ತೀರೋ ಅವರ ಕಡೆ ನಾನೊಬ್ಬನೇ ಇರುತ್ತೇನೆ. ನನ್ನ ಸೈನ್ಯ ಇನ್ನೊಬ್ಬರ ಪರವಾಗಿ ಇದ್ದು ಹೋರಾಡುತ್ತದೆ. ಆಯ್ಕೆಯನ್ನು ನಿಮಗೆ ಬಿಟ್ಟಿದ್ದೇನೆ. ಅರ್ಜುನನನ್ನು ನಾನು ಮೊದಲು ನೋಡಿ ಮಾತನಾಡಿಸಿದ್ದರಿಂದ ಮೊದಲ ಆಯ್ಕೆ ಅವನಿಗೆ ಇರಲಿ ಎಂದ. ಕೃಷ್ಣನಾರೆಂದು ಪಾಂಡವರಿಗೆ ತಿಳಿದಿತ್ತು. ಅರ್ಜುನನಿಗೆ ಯುಧಿಷ್ಠಿರ ಕೃಷ್ಣನ ದೈವತ್ವ ಕುರಿತು ಹೇಳಿದ್ದ. ತಟ್ಟನೆ ಅರ್ಜುನ, ಕೃಷ್ಣ, ನನಗೆ ನಿನ್ನ ಸೈನ್ಯ ಬೇಡ. ನಮ್ಮ ಕಡೆ ನೀನು ಇದ್ದರೆ ನನಗೆ ಅದೇ ಸಾಕು ಎಂದು ಹೇಳಿದ. ಅರ್ಜುನ ಕೃಷ್ಣನೊಬ್ಬನನ್ನೇ ಕೇಳಿದುದು ದುರ್ಯೋಧನನಿಗೆ ಒಳ್ಳೆಯದಾಯಿತು ಎನಿಸಿತು. ಕೃಷ್ಣನ ದೈವತ್ವ ಮನರಿದ ಅವನು ಕೃಷ್ಣನೂ ಹೋರಾಡುವುದಿಲ್ಲ, ಇಂಥವನಿಂದ ಏನು ಪ್ರಯೋಜನ ಎಂದುಕೊಂಡು, ಕೃಷ್ಣ ಅಂದ ಮೇಲೆ ನಿನ್ನ ಯಾದವ ಸೈನ್ಯ ನನಗೆ ಎಂದು ಕೂಗಿಕೊಂಡ. ಅರ್ಜುನ ಒಬ್ಬ ಮೂರ್ಖ ಎಂದೂ ಭಾವಿಸಿದ. ಕೃಷ್ಣ ತನ್ನ ಸೈನ್ಯವನ್ನು ಕೌರವನಿಗೆ ನೀಡಿದ. ತಾನು ಪಾಂಡವರ ಕಡೆ ಇರಲು ನಿರ್ಧರಿಸಿದ.